ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್. ನಮ್ಮ Excel_ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಉದ್ದೇಶ ಎಕ್ಸೆಲ್ನ ಕನ್ನಡದಲ್ಲಿ ತಿಳಿಯೋದು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಬನ್ನಿ, ಕನ್ನಡದಲ್ಲಿ ಕಲಿ, ಕನ್ನಡದಿಂದ ಬೆಳಿ.
ಪ್ರತಿ ವಾರದಂತೆ ಈ ವಾರ ಕೂಡ ಎಕ್ಸೆಲ್ನಲ್ಲಿ ಒಂದು ಹೊಸ ಫಾರ್ಮುಲಾ ತಿಳ್ಕೊಳ್ಳೋಣ. ಈ ವಾರ ಟೆಕ್ಸ್ಟ್ ಫಂಕ್ಷನ್ನ ತಿಳ್ಕೊಳ್ಳೋಣ. Text function actually text function ಏನು ಮಾಡುತ್ತೆ ಅಂತಂದರೆ, ನಮ್ಮ ಹತ್ರ ಇರೋ different data types, numbers, then dates, ಈ ವ್ಯಾಲ್ಯೂಸ್ನೆಲ್ಲ ಅದು ಟೆಕ್ಸ್ಟಾಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ಈಗ ಇದನ್ನು ಪ್ರಾಕ್ಟಿಕಲ್ ಆಗಿ ನೋಡೋಣ. ಈಗ ನನ್ನ ಹತ್ರ ಒಂದಷ್ಟು ಡೇಟ್ಸ್ ಇದೆ. ಈ ಡೇಟ್ಸಲ್ಲಿ ನಾನು ಸ್ಯಾಟರ್ಡೇಸ್ ಸಂಡೇಸ್ನ ನಾನು ರಿಮೂವ್ ಮಾಡಬೇಕು, ಆರ್ ನಾನು ಕನ್ಸಿಡರ್ ಮಾಡಬಾರ್ದು. ಈಗ ಇದನ್ನು ನೋಡಬೇಕು ಅಂತಂದರೆ ನಾನು ಒಂದು ಲ್ಯಾಪ್ಟಾಪಲ್ಲಿರೋ ಡೇಟ್ ಕ್ಯಾಲೆಂಡರ್ಸ್ನ ಚೆಕ್ ಮಾಡಬೇಕಾಗತ್ತೆ, ಇಲ್ಲ ಮೊಬೈಲಲ್ಲಿ ನೋಡಬೇಕಾಗತ್ತೆ, ಅದು ತುಂಬ ಟೈಮ್ ತೊಗೊಳುತ್ತೆ. ಈ ಸಿನಾರಿಯೋಗೆ ನಾನು ಟೆಕ್ಸ್ಟ್ ಫಂಕ್ಷನ್ನ ನಾನು ಯೂಸ್ ಮಾಡ್ಬೋದು. ಬನ್ನಿ ಅಪ್ಲೈ ಮಾಡ್ತೀನಿ. Equals text bracket open, value ಕೇಳ್ತಾ ಇದೆ, ಡೇಟ್ ತೊಗೋತೀನಿ, ಕಾಮ ಫಾರ್ಮೆಟ್ ಕೇಳ್ತಾ ಇದೆ. ನೋಡಿ, ಅದಕ್ಕೂ ಮುಂಚೆ ಇಲ್ಲಿ ಈ ಡೇಟ್ ಫಾರ್ಮ್ಯಾಟ್ ಏನಿದೆ ಅಂತಂದರೆ D D M M Y Y, ಇದು ಆ್ಯಕ್ಚುಲ್ ಆಗಿರೋ ಡೇಟ್ ಫಾರ್ಮೆಟ್. ಓಕೆ, ನನಗಿವಾಗ ಈ ಡೇ ಸಪ್ರೇಟಾಗಿ ತೊಗೋಬೇಕು. ಈಗ ನಾನು ಸಿಂಗಲ್ ಟಿ ಕೊಡ್ತೀನಿ, then double quote, double quote ಒಳಗಡೆ ಸಿಂಗಲ್ಲಾಗಿ ಒಂದು ಡಿ ಮಾತ್ರ ಅಪ್ಡೇಟ್ ಮಾಡಿದ್ದೀನಿ. ಬ್ರ್ಯಾಕೆಟ್ ಕ್ಲೋಸ್ ಮಾಡ್ತೀನಿ. ನೋಡೋಣ ಇದೇನು ಏನು ರಿಸಲ್ಟ್ ಬರುತ್ತೆ ಅಂತ. ನೋಡಿ, ಇದೇನಾಗಿದೆ, ಡೇಟ್ಸ್ ಮಾತ್ರ ಸಪ್ರೇಟಾಗಿ ಕೊಡ್ತಿದೆ. ಓಕೆ, ಇಲ್ಲಿರೋ ಡೇಟ್ಸ್ನೆಲ್ಲ ಸಪ್ರೇಟಾಗಿ ತೊಗೋತಾ ಇದೆ. ಈಗ ಅದೇ ಫಾರ್ಮುಲಾದಲ್ಲಿ ಇನ್ನೊಂದು ಡಿ ಆ್ಯಡ್ ಮಾಡ್ತೀನಿ. ಈಗ ಏನು ಮಾಡ್ತಿದೆ ಅದು, ಡೇಟಲ್ಲಿರೋ ಕಂಪ್ಲೀಟ್ ಟೂ ಡಿಜಿಟ್ನ ಇನ್ಕ್ಲೂಡಿಂಗ್ ಝೀರೋನು ತೊಗೋತಾ ಇದೆ. ನೋಡಿ, ಕೆಳಗಡೆ ಇಲ್ಲಿ ಆಲ್ರೆಡಿ ಟೂ ಡಿಜಿಟ್ಸ್ ಇರೋದ್ರಲ್ಲಿ ಏನೂ ಚೇಂಜಸ್ ಆಗಿಲ್ಲ, ಈ ರೋಸ್ ಮಾತ್ರ ಚೇಂಜಸ್ ಆಗಿದೆ. ಓಕೆ, ಈಗ ನಾನು ಇನ್ನೊಂದು ಡಿ ಆ್ಯಡ್ ಮಾಡ್ತೀನಿ. ಎಸ್, ನನಗೆ ಬೇಕಾಗಿರೋ ರಿಸಲ್ಟ್ ಇದು. ಇದು ಯಾವ ಡೇ ಅಂತ ಇಲ್ಲಿ ಶೋ ಆಗ್ತಾಯಿದೆ, Tuesday, Wednesday, then Saturday, Sunday. ನಾನು ಕನ್ಸಿಡರ್ ಮಾಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ನಾನು ರಿಮೂವ್ ಮಾಡ್ಕೋತೀನಿ, ಇಲ್ಲ ನಾನು ಕನ್ಸಿಡರ್ ಮಾಡ್ಕೊಳ್ಳಲ್ಲ. ಇದು ಆ್ಯಕ್ಚುಲಿ ಬೇಕಾಗಿರೋದು. ಈಗ ಇನ್ನೊಂದು ಸ್ಟೆಪ್ ನೋಡೋಣ, ಇನ್ನೊಂದು ಡಿ ಆ್ಯಡ್ ಮಾಡ್ತೀನಿ, ಏನು ರಿಸಲ್ಟ್ ಬರುತ್ತೆ ನೋಡೋಣ. ಎಸ್, ಇದೇನಾಗಿದೆ, ಕಂಪ್ಲೀಟ್ ಡೇನ ನೇಮು ಅಪ್ಡೇಟ್ ಮಾಡಿಕೊಟ್ಟಿದೆ. ನನಗೆ ಕಂಪ್ಲೀಟ್ ಬೇಡ, ನನಗೆ ಶಾರ್ಟ್ ನೇಮ್ ಸಾಕು. ಈ ಶಾರ್ಟ್ ನೇಮ್ ತೊಗೊಂಡಿದ್ದೀನಿ. ಇದು ಡೇನ ಪುಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಥರ ನಾನು ಮಂತ್ನ ಪುಲ್ ಮಾಡಬೇಕು. Equals text value comma ಡೇಗಾದರೆ ಡಿ. ಈಗ ನಾನು ಮಂತ್ ಪುಲ್ ಮಾಡೋದ್ರಿಂದ ಎಮ್ ಅಂತ ಹಾಕ್ತೀನಿ. ಸಿಂಗಲ್ ಎಮ್ ಹಾಕಿದ್ರೆ ಇವನ್ your guess is right, ಅದು ಮಂತ್ನ ಮತ್ತು ನಂಬರ್ಸ್ನ ಶೋ ಮಾಡುತ್ತೆ. ಇವನ್ ಡಬಲ್ ಕೂಡ ಅದೇ ರೀತಿ ಆಗುತ್ತೆ. ಇವನ್ ತ್ರೀ ಎಮ್ ಅಂತ ಕೊಟ್ಟರೆ ಅದೇನು ಮಾಡುತ್ತೆ, short name of the month show ಮಾಡುತ್ತೆ. ಫೋರ್ ಹಾಕಿದ್ರೆ ಕಂಪ್ಲೀಟ್. ನನಗೆ ಶಾರ್ಟ್ ನೇಮ್ ಸಾಕು. ಓಕೆ, ಈಗ ಕಂಪ್ಲೀಟಾಗಿ ಡ್ರ್ಯಾಗ್ ಮಾಡ್ತೀನಿ. ಈಗ year same text value select ಮಾಡ್ಕೊಂಡಿದ್ದೀನಿ, ಕಾಮ. ಈಗ ಡಬಲ್ ಕೋಟ್ ಒಳಗಡೆ ವೈ ವೈ ಹಾಕ್ತೀನಿ, ಇಲ್ಲ ಫೋರ್ ವೈ ಹಾಕೋಣ, ಪ್ರಾಬ್ಲಮ್ ಇಲ್ಲ. ಏನು ಏನು ಬರುತ್ತೆ ಅಂತ, ಇದು ಟೆಕ್ಸ್ಟ್ ಅಂದರೆ ಟ್ವೆಂಟಿ ಟ್ವೆಂಟಿ ಅಂತ ಟೆಕ್ಸ್ಟಲ್ಲೆಲ್ಲ ಶೋ ಆಗಲ್ಲ, ಇಯರು ನಂಬರಲ್ಲೇ ಬರುತ್ತೆ ನಿಮಗೆ ಅಷ್ಟೆ. ಇದು ಇಯರಲ್ಲಿ ಏನೂ ಅಂತ ಚೇಂಜಸ್ ಆಗೋದಿಲ್ಲ. ಈಗ ನೀವೇನಾದ್ರು ಟೂ ವೈ ಕೊಟ್ಟರೆ ಅದು ಲಾಸ್ಟು ಟೂ ಡಿಜಿಟ್ನ ಅದು ಪುಲ್ ಮಾಡಿಕೊಡುತ್ತೆ. ಈಗ ನಾನು ಎಕ್ಸಾಂಪಲ್ಗೆ ಈಗ ಟ್ವೆಂಟಿ ಒನ್ ಅಂತ ಕೊಟ್ಟರೆ ಅದು ಲಾಸ್ಟ್ ಟೂ ಡಿಜಿಟ್ದು ಅಪ್ಡೇಟ್ ಆಗುತ್ತೆ. ನೋಡಿ, ಇದು ವೆಡ್ನೆಸ್ಡೇ ಅಂತ ಚೇಂಜ್ ಆಯಿತು, ಡಿಸೆಂಬರ್ ಅಂತ ಚೇಂಜ್ ಆಗಿದೆ.
ಈಗ ನನ್ನ ಹತ್ರ ಇನ್ನೊಂದು ಸಿನಾರಿಯೋ ಇದೆ. ಅದೇನಂತಂದರೆ ಡೇಟ್ ಇದೆ ಮತ್ತು ಟೈಮ್ ಇದೆ. ಇದೆರಡನ್ನೂ ಕಂಬೈನ್ ಮಾಡಿ ನಾನು ಈ ಸೆಲ್ಲಲ್ಲಿ ಅಪ್ಡೇಟ್ ಮಾಡಬೇಕು. ಈಗ ಇದನ್ನು ನಾನು ನಾರ್ಮಲಾಗಿ ಕಂಬೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಡೇಟ್ ಆ್ಯಂಡ್ ಟೈಮ್. ನೋಡಿ, ಇದು ಡಿಫ್ರೆಂಟ್ ಡೇಟ್ ಆ್ಯಂಡ್ ಡೇಟ್ ಫಾರ್ಮೆಟಲ್ಲಿದೆ, ಇದು ಟೈಮ್ ಫಾರ್ಮೆಟಲ್ಲಿದೆ. ಇದೆರಡನ್ನೂ ಕಂಬೈನ್ ಮಾಡೋಕ್ಕೆ ನೋಡಿದ್ರೆ ನನಗೆ ಈ ಥರ ಇನ್ನೊಂದು ಡಿಫ್ರೆಂಟ್ ಫಾರ್ಮೆಟಲ್ಲಿ ಅಪ್ಡೇಟ್ ಆಗ್ತಾಯಿದೆ. ಈಗ ಇದನ್ನು ಕಂಬೈನ್ ಮಾಡಬೇಕು ಅಂತಂದರೆ ಸೊಲ್ಯೂಷನ್ ಅಂದರೆ ಇದೆರಡನ್ನೂ ಟೆಕ್ಸ್ಟ್ ಫಾರ್ಮೆಟಿಗೆ ಕನ್ವರ್ಟ್ ಮಾಡಿಬಿಟ್ಟು ಕಂಬೈನ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ವರ್ಕ್ ಆಗುತ್ತೆ. ಬನ್ನಿ ಟ್ರೈ ಮಾಡೋಣ. Equals text bracket open date comma, ಈಗ ನನಗಿದು ಡೇಟ್ ಫಾರ್ಮೆಟಲ್ಲಿ ಬೇಕು, D D double quote. Okay, ಈಗ ಇದನ್ನು ಡೇಟು ಕನ್ವರ್ಟ್ ಮಾಡಿದ್ದೀನಿ. ಮತ್ತು ಈಗ ಏನು ಮಾಡ್ತೀನಿ, ಆ್ಯಂಡ್ ಸಿಂಬಲ್ ಯೂಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಟೆಕ್ಸ್ಟ್ ಫಂಕ್ಷನ್ ಹಾಕಿ ಈಗ ಟೈಮ್ ತೊಗೋತೀನಿ. ಟೈಮ್ನ ಟೈಮ್ ಫಾರ್ಮ್ಯಾಟಿಗೆ ಅಪ್ಡೇಟ್ ಮಾಡಬೇಕು. H H hours M M minutes seconds. Okay, ಈಗ ಎಂಟರ್ ಮಾಡ್ತೀನಿ. ನೋಡಿ, ಈಗ ಇದು ಅಪ್ಡೇಟ್ ಆಗಿದೆ. ಬಟ್ ಇಲ್ಲಿ ಸ್ಪೇಸ್ ಇಲ್ಲ, ಸ್ಪೇಸ್ ಆ್ಯಡ್ ಮಾಡ್ತೀನಿ. Double quote space double quote and symbol. Okay, ಈಗ ಇದನ್ನು ಡ್ರ್ಯಾಗ್ ಮಾಡಿದ್ರೆ ಕಂಪ್ಲೀಟಾಗಿ ಅಪ್ಡೇಟ್ ಆಗುತ್ತೆ. ಓಕೆ, ಇದು ಟೆಕ್ಸ್ಟ್ ಫಾರ್ಮ್ಯಾಟ್ನ ಸ್ಟ್ರೆಂತು. ಇದೇ ರೀತಿ ಎಕ್ಸೆಲ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.